ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸಾಹಿತ್ಯ ಕಣಜ ಮಾಲಿಕೆಯಲ್ಲಿ ಆಯ್ದ ಕೆಲ ಕಾದಂಬರಿಗಳು, ಕಥೆಗಳು ನಿಮಗಾಗಿ ಪ್ರಸಾರವಾಗುತ್ತಿವೆ. ಮಂಗಳವಾರ, ಗುರುವಾರ ಹಾಗೂ ಶನಿವಾರಗಳಂದು ಚಾಚೂ ತಪ್ಪದೆ ವೀಕ್ಷಿಸಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಅಮರ ಪ್ರೇಮದ ಮಧು 109. ಪಪ್ಪನಿಗೆ ನಿನ್ನ ಬ್ಯಾಂಕ್ ಕಾರ್ಡ್ ತೋರಿಸು, ಮಮ್ಮಿಗೆ ನಿನ್ನ ಗ್ರೂಪಿನವರ ಗಾರ್ಡನ್ಗೆ ಬಹುಮಾನ ಬಂದಿರೋ ವಿಷಯ ಹೇಳು, ಅಜ್ಜಿ ಹೇಳಿಕೊಡುತ್ತಿದ್ದರು. ಬಾಬ್ಕಟ್ ಮಾಡಿದ ಕೂದಲು, ತೋಳಿಲ್ಲದ ಮಂಡಿಯ ಮೇಲೆ ಬರುವ ಬಿಳಿ ಫ್ರಾಕ್, ಕಿವಿ, ಕೊರಳು, ಕೈಗಳಲ್ಲಿ ಏನೂ ಇಲ್ಲ. ಮುಖದಲ್ಲಿ ತುಂಬಿದ ಗಾಂಭೀರ್ಯದೊಂದಿಗೆ ಕಣ್ಣಲ್ಲಿ ಶೂನ್ಯತೆಯು ಮನೆ ಮಾಡಿದೆ ಎನಿಸಿತು. ನಿನ್ನ ಗಾರ್ಡನ್ಗೆ ಬಹುಮಾನ ಬಂದಿದೆ ಚಿನ್ನಿ, ತೋರಿಸು. ನಾನು ಪಪ್ಪ ನೋಡ್ತೀವಿ. ಮೊದಲು ಕಾಫಿ ಕುಡೀರಿ, ಆಮೇಲೆ ಎಲ್ಲಾ ತೋರಿಸ್ತೀನಿ ಅನ್ನು. ನಿನ್ನ ರೂಮ್ ತೋರಿಸು, ಮಂಚ್, ನಿನ್ನ ಪುಸ್ತಕದ ಬೀರು, ನಿನ್ನ ಡೈನಿಂಗ್ ಟೇಬಲ್, ನಿನ್ನ ಮೆಡಿಕಲ್ ಕೇರ್ ಸೆಂಟರ್ ವಿಭಾಗ ಎಲ್ಲಾ ತೋರಿಸು. ನಿನ್ನ ಗವರ್ನಸ್ನ ನಿಮ್ಮ ಪಪ್ಪನಿಗೆ ಪರಿಚಯ ಮಾಡಿಸು. ಅಜ್ಜಿಯದೇ ಬಹುಪಾಲು ಮಾತು, ಮೊಮ್ಮಗಳದು ತುಂಡಾದ ಮಾತು. ಆಕೆ ನೈಟ್ ಗೌನ್ ಹಾಕಿ ಕುತ್ತಿಗೆಗೂ ಮೇಲೆ ಕತ್ತರಿಸಿದ ಕೂದಲ ಬಾಬ್ ಶೈಲಿಯಲ್ಲಿದ್ದರು. ಬಾಬ್ ಮಾಡಿಸಿದರು. ಕುತ್ತಿಗೆಯಿಂದ ಇಳಿದ ಸ್ಟೆಪ್ ಬಾಬ್ ಎಷ್ಟೋ ವಾಸಿ ಎನಿಸುತ್ತಿತ್ತು. ಆಕೆಗೂ 10 ವರ್ಷದ ಹಿಂದಿನ ರೂಪ ಇರಲಿಲ್ಲ. ಅಜ್ಜಿಯ ಸನ್ನಿಧಾನ ಬಿಟ್ಟು ಮಗಳು ತನ್ನ ಕಡೆ ಬರಲಿಲ್ಲ. ತಂದೆಯನ್ನು ಕಂಡರೆ ತೀರ ಅಪರಿಚಿತರನ್ನು ಕಂಡಂತೆ ವರ್ತಿಸಿದಳು. ಚಿನ್ನಿ ಬಾಮ್ಮ, ಬಿಸ್ಕತ್ ತಗೋ ಎಂದಾಗ ಬೇಡಿ ಅಂಕಲ್ ಎಂದವಳು ತುಟಿ ಕಚ್ಚಿ. ಸಾರಿ ಅಂಕಲ್, ಸಾರಿ ಪಪ್ಪ, ಬೇರೆಯವರು ಏನು ಕೊಟ್ಟರೂ ತಗೋಬಾರದು ಅಂತ ನಮ್ಮ ದೀದಿ ಹೇಳಿದ್ದಾರೆ ಎಂದಳು. ಅಯ್ಯೋ, ನಮ್ಮ ವಿಜ್ಜು ಬಂದು ಏನು ಕೊಟ್ಟರು ತಗೊಳ್ಳಲ್ಲ. ನಾನು ನಿನ್ನ ಸೋದರ ಮಾವನೇ, ನಿಮ್ಮಮ್ಮನ ಅಣ್ಣ ಅಂದರೂ ತಗೊಳ್ಳಲ್ಲ. ಅವಳ ಗವರ್ನಸ್ ಎಂಜಿಲಾ ಬಹಳ ಸ್ಟಿಕ್ಸ್. ಶಾಲೆಯಲ್ಲಿ ಓದು ವಿದ್ಯೆ ಕಲಿಸಿದರೆ ಇಲ್ಲಿ ನಡನುಡಿ ಶಿಸ್ತು ಕಲಿಸಲಿಕ್ಕೆ ಎಂಜಿಲಾನ ಇಟ್ಟಿದ್ದಾರೆ. ಅಜ್ಜಿಯ ಉವಾಚ. ನಿಮ್ಮಮ್ಮ ಇಂಗ್ಲೆಂಡ್ ಲೇಡಿಯಾಗಿದ್ದಾಳೆ, ಗುರುತು ಸಿಗತ್ತಾ? ಅಜ್ಜಿ ಕೇಳಿದರು. ಅಜ್ಜ, ಇನ್ನು ಸ್ವಲ್ಪ ಟೈಮ್ ಇರೋದು. ನಾವು ವಾರ ವಾರ ಶಟಲ್ ಕಾಕ್ ಆಡ್ತಿದ್ದೇವಲ್ಲ, ಆಡೋಣ ಬಾ ಎಂದು ಎದ್ದಳು. ಅಜ್ಜಿ ಜೋರಾಗಿ ನಗುತ್ತಾ, ಪಪ್ಪ ಮಮ್ಮಿ ಬಂದಿದ್ದಾರೆ, ಅವರಿಗೆ ನಿನ್ನ ರೂಮ್ ತೋರಿಸು.
110 ಅಮರ ಪ್ರೇಮದ ಮಧು ಅವರ ಜೊತೆ ಮಾತಾಡು, ಶಟಲ್ ಕಾಕ್ ಬರೋವಾರ ಆಡೋಣ ಎಂದರಾಕೆ. ಒಮ್ ನಂಗೆ ಶಟಲ್ ಕಾಕ್ ಇಷ್ಟ, ಬಾಲು ಅವರಿಗೆ ಕಾಫಿ ಕೊಡ್ತಾನೆ, ರೂಮ್ ತೋರಿಸ್ತಾನೆ ಎಂದಳು. ಹಾಗಾದರೆ ಪಪ್ಪ ಮಮ್ಮಿಗೆ ಟಾಟಾ ಹೇಳು, ನೀವು ನೋಡ್ಲಿಕ್ಕೆ ಬಂದಿದ್ದಕ್ಕೆ thanks ಅನ್ನು. ಅಜ್ಜಿ ಹೇಳಿಕೊಟ್ಟ ವಾಕ್ಯ ಗಿಳಿಯಂತೆ ಒಲಿದಳು. ನಿಮ್ಮ ಪಪ್ಪನಿಗೆ ನಿನ್ನ ಫೋನ್ ನಂಬರ್ ಕೊಡು, ಆಗಾಗ ಬೆಂಗಳೂರಿಂದ ಟ್ರಂಕಾಲ್ ಮಾಡ್ತಾರೆ ಎಂದಳು ಜಯಶ್ರೀ. ನೋ, ಪಾಠ ಓದುವಾಗ ತುಂಬಾ ಫೋನ್ ಕಾಲ್ಸ್ ಬಂದರೆ ದೀದಿ ಬೈತಾರೆ. ವಾರಕ್ಕೆ 2 ಸಲ ಅಜ್ಜಿ ಮಾಡ್ತಾರ, ವಿಜ್ಜು ಮಾಮ ಮಾಡ್ತಾರೆ, ಗಾಡೆ ಅಂಕಲ್ ಮಾಡ್ತಾರೆ, ಇನ್ನೆಷ್ಟು ಜನಕ್ಕೆ ಫೋನ್ ನಂಬರ್ ಕೊಡ್ತಿ? ವಿಸಿಟರ್ಸ್ ಅವರ್ಸ್ನಲ್ಲಿ ಬರಲಿಕ್ಕೆ ಹೇಳು ಅಂತ ದೀದಿ ಬೈದರು ಎಂದಳು. ಅಜ್ಜಿ ಮೊಮ್ಮಗಳು ಶಟಲ್ಕಾಕ್ ಆಡಲು ಹೋದರು. ಬಾಲು ತಂದುಕೊಟ್ಟ ಕಾಫಿ ಕುಡಿದು ಅವಳ ರೂಮ್, ಅವರ ಪಾಲಕಿ ಎಂಜಲ, ಅಲ್ಲಿನ ತೋಟ ಎಲ್ಲ ನೋಡಿಕೊಂಡು ಅವರು ಮರಳಿ ಹೋಟೆಲಿಗೆ ಬಂದರು. ಅವನ ಮನಸ್ಸಿಗೆ ಆದ ನೋವು, ನಿರಾಶೆ, ಉದ್ವಿಗ್ನತೆ ಅವಳಿಗೆ ಚೆನ್ನಾಗಿ ತಿಳಿದಿತ್ತು. ಪ್ರೀತಿಸಿ ಮುದ್ದುಗರೆಯುತ್ತಿದ್ದ ಆ ಪುಟ್ಟ ಮಗಳು ತಂದೆಯ ಗುರುತೇ ಇಲ್ಲದಂತೆ ತೀರ ಅಪರಿಚಿತಳಂತೆ ವರ್ತಿಸಿದಾಗ ಅವನು ಖಿನ್ನನಾಗಿದ್ದ. ಆ ಖಿನ್ನತೆಯ ಅರಿವೇ ಇಲ್ಲದಂತೆ ಇದು ನೋಡಿ ಮಕ್ಕಳು ಆಡೋ ತೋಟ, ಮೆರಿಗೋ ರೌಂಡ್, ರಬ್ಬರ್ ದೋಣಿ, ಕುದುರೆ ರಬ್ಬರ್ ದೋಣಿಲಿ ಕೂತು ಅಜ್ಜಿ ಜೊತೆ ಈ ಕಾಲುವೆಯ ಉದ್ದ ನೀರಲ್ಲಿ ಹೋಗೋದುಂದ್ರೆ ಮೋಜು, ಕುದುರೆ ಸವಾರಿ ಮಾಡ್ತಾಳೆ. ಮೆರಿ ಗೋ ರೌಂಡ್ ಅಂದರೆ ಇಷ್ಟೇ. ಈ ಹೂವಿನ ಗಿಡಗಳು, ನೀರಿನ ಕಾರಂಜಿ ಎಲ್ಲಾ ಎಂಜಾಯ್ ಮಾಡ್ತಾಳೆ. ಆ ಕಡೆ ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಜಾಗ ಕೊಟ್ಟಿದ್ದಾರೆ. ಇವಳು ತನ್ನ ಗ್ರೂಪಿನ ಜೊತೆ ಸೇರಿ ಒಂದು ಗುಲಾಬಿ ತೋಟ ಮಾಡಿದ್ದಾಳೆ. ಫಾರಿನ್ ರಿಟರ್ನ್ ಚೈಲ್ಡ್ ಸ್ಪೆಷಲಿಸ್ಟ್ ಬಂದು ವಾರ ವಾರ ಮಕ್ಕಳ ಚೆಕಪ್ ಮಾಡ್ತಾರೆ ಎಂದು ಅವಳ ಮಂಚ, ಹಾಸಿಗೆ, ರೂಮ್ ಸೇವಕರು ಊಟ ತಿಂಡಿಯ ಶ್ರೀಮಂತಿಕೆ ವೈಖರಿ ಎಲ್ಲಾ ತೋರಿಸಿ ಬಣ್ಣಿಸಿದಳು. ಅನಂತರ ಅಜ್ಜಿಯೊಡನೆ ಆಡುತ್ತಿದ್ದ ಮಗಳ ಬಳಿ ಹೋಗಿ ರಜಾದಲ್ಲಿ ಮನೆಗೆ ಬರೆಯೋ ಇಲ್ಲವೋ ಎಂದಳು. ನಾನು ಬೆಂಗಳೂರಿಗೆ ಬರಲ್ಲ, ಚಿಂಟು ಬೆಲ್ಟ್ ತಗೊಂಡು ಹೊಡೀತಾನೆ, ಕ್ಯಾಟರ್ಪಿಲ್ಲರ್ನಲ್ಲಿ ಹೊಡೀತಾನೆ. ಅಜ್ಜಿ ಬಂಗ್ಲೆಗೆ ಹೋಗ್ತೀನಿ, ಅಜ್ಜಿ ನನ್ನ ದೆಹಲಿಗೆ ಕರಕೊಂಡೋಗ್ತಾರೆ. ಆಗ ಅಮರ ಪ್ರೇಮದ ಮಧು ತಾಜ್ ಮಹಲ್ ಎಲ್ಲಾ ತೋರಿಸ್ತಾರೆ ಎಂದಳು. ಆಯ್ತಮ್ಮ, ಅಜ್ಜಿ ಮೊಮ್ಮಗಳಾಗೇ ಇರು, ನಿಂಗೆ ಪಪ್ಪ ಮಮ್ಮಿ ಇಬ್ಬರೂ ಬೇಕಾಗಿಲ್ಲ ಎಂದು ನಕ್ಕುಟಾಟ ಹೇಳಿದರು. ರಾಜಸಿಂಹ ಮಾತನಾಡುವ ಶ್ರಮ ತೆಗೆದುಕೊಳ್ಳಲಿಲ್ಲ. ಹೋಟೆಲಿಗೆ ವಾಪಸ್ ಬಂದು ಟಿಫಿನ್ಗೆ ಬನ್ನಿ ಎಂದು ಕರೆದೊಯ್ದಳು. ತಿಂಡಿ ತಿನ್ನುವಾಗ ಅಚ್ಚಿನ್ನಿನ ನೋಡಿದ್ದೀರಾ? ಏನನ್ನಿಸಿತು? ಈ ಚಿಕ್ಕ ವಯಸ್ಸಿಗೆ ಏನೋ ಪ್ರೌಢತೆ ಬಂದಿದೆಯಲ್ಲವೇ? ಅಲ್ಲಿದ್ದಾಗ ಹಠಮಾರಿ ತುಂಟಿ ಇದ್ದಳು. ಇಲ್ಲಿ ಬಂದೋರಿಗೆ ಅತಿಥಿ ಸತ್ಕಾರ ಮಾಡೋದ್ರಿಂದ ಹಿಡಿದು ಎಲ್ಲಾ ಕಲಿಸಿದ್ದಾರೆ ಎಂದಳು. ನಮ್ಮಮ್ಮನಂತೂ ತುಂಬಾ ಹೊಂದ್ಕೊಂಡಿಟ್ಟಿದ್ದಾಳೆ. ನಮ್ಮಮ್ಮನ ಎಲ್ಲ ಆಸ್ತಿಯವಳಿಗೆ ಅಂತೆ. ಈಗ ಅಮ್ಮನ ಆಸ್ತಿ ಎಷ್ಟಿದೆ ಗೊತ್ತಾ ಎಂದಳು. ಬೆಂಕಿ ಬಿತ್ತು ನಿಮ್ಮಮ್ಮನ ಆಸ್ತಿಗೆ ಎಂದು ಗಟ್ಟಿಯಾಗಿ ಚೀರುವ ಹಾಗಾಯಿತು. ಆದರೆ ಅವನು ಚೀರಲಿಲ್ಲ. ತುಂಬಾ ಮೌನವಹಿಸಿದ್ದ. ತನ್ನನ್ನು ಆ ಮಗು ಅಷ್ಟು ಪ್ರೀತಿಸಿತ್ತು ಎನ್ನುವುದೇ ಸುಳ್ಳೇ? ತನ್ನ ಚಿನ್ನಿ ಅಲ್ಲವೇ ಅವಳು? ಬೇರೆ ಹುಡುಗಿಯೇ? ಅದೇ ರೂಪದ ಬೇರೆ ಹುಡುಗಿಯೇ? ಈ ಬಗೆಯ ವಿಚಿತ್ರ ಆಲೋಚನೆಗಳಲ್ಲಿ ಅವನ ಹೃದಯ ದಹದಹಿಸಿ ಹೋಗುತ್ತಿತ್ತು. ಮಧ್ಯಾಹ್ನ ಅವನ ರೂಮಿನಲ್ಲಿ ಮಲಗಿದ್ದ. ಏಕೋ ನಿದ್ರೆ ಬರಲಿಲ್ಲ. ಎದ್ದು ಹೊರಗೆ ಬಂದ.
ಲಿಜಿ ವರಾಂಡದ ರೂಮಿನ ಬಳಿ ಇದ್ದಳು. ನಮಸ್ಕಾರ ಸಾರ್, ಮ್ಯಾಮ್ ಬೇಕಾಗಿತ್ತ? ಅವರ ಬ್ರದರ್ ವಿಜಯ್ ಬಂದಿದ್ದರು. ಡೆನಿಮ್ ಎಕ್ಸ್ಪೋರ್ಟ್ ವಿದೇಶಿ ಪ್ರತಿನಿಧಿ ಬಂದಿದ್ದರು. ಅವರ ಭೇಟಿಗೆ ಹೋಗಬೇಕಾಗಿತ್ತು. ಹೀಗಾಗಿ ಮಧ್ಯಾಹ್ನದ ಲಂಚ್ ಅಲ್ಲೇ ಮುಗಿಸಿ ಬಾರೆ, ತಾವು ಊಟಕ್ಕೆ ಬಂದಾಗ ರೆಡಿ ಮಾಡು ಅಂದಿದ್ದಾರೆ ಎಂದ. ನನಗೆ ಊಟ ಬೇಡ ಮ್ಯಾಡಂ, 1 ಅವರ್ ಬೋರ್ಡಿಂಗ್ಗೆ ಹೋಗಬೇಕು, ಕಾರಿನ ಏರ್ಪಾಟು ಮಾಡ್ತೀರಾ ಎಂದು ಮಗಳಿರುವ ಬೋರ್ಡಿಂಗಿನ ಹೆಸರು ವಿಳಾಸ ಹೇಳಿದ. ಓ ಕಾ, ಬನ್ನಿ, ಕಾರನ್ನು ರಿಸರ್ವ್ ಮಾಡೇ ಇದ್ದೇವಿ. ಆ ಬೋರ್ಡಿಂಗ್ ಆಗಾಗ ಹೋಗಿ ರೂಢಿ ಇರೋ ರಾಬರ್ಟನ ಕಾರಿನಲ್ಲೇ ಹೋಗಿ, ಮೇಮ್ಸಾಬ್ ಅದರಲ್ಲೇ ಹೋಗೋದು ಯಾವಾಗಲೂ ಎಂದು ಪೋರ್ಟಿಕೋಗೆ ಬಂದು ಅಲ್ಲಿ ಸಾಲಾಗಿ ನಿಂತಿದ್ದ ಕಾರಿನ ಪೈಕಿ ಯಾವುದೋ ಆರಿಸಿ ಡ್ರೈವರ್ನೊಡನೆ ಮಾತಾಡಿ 112 ಅಮರ ಪ್ರೇಮದ ಮಧು ಅವನನ್ನು ಕರೆದಳು. ರಾಜಸಿಂಹ ಬಂದು ಕಾರಿನಲ್ಲಿ ಕೂತ. ಕಾರು ಬುರ್ ಎಂದು ಹೊರಟಿತು. ಅರ್ಧ ಗಂಟೆಯಲ್ಲಿ ಭವ್ಯ ತೋಟ ತಲುಪಿತು. ಗೇಟಿನಲ್ಲಿದ್ದ ಮೂರ್ಖನಿಂದ ಬಿಡುಗಡೆ ಹೊಂದಿ ಒಳಗೆ ಬಂದು ಅಲ್ಲಿ ಓಡಾಡುತ್ತಿದ್ದ ಸಮವಸ್ತ್ರಧಾರಿಗೆ ಹಿಂದಿಯಲ್ಲಿ ಕೇಳಿದ. ಆತ ಸೂಪರಿಂಟೆಂಡೆಂಟ್ ಅವರ ರೂಮಿಗೆ ಕರೆತಂದು ಬಿಟ್ಟ. ರಾಜಸಿಂಹ ವಿಸಿಟಿಂಗ್ ಕಾರ್ಡ್ ತೋರಿಸಿ ಚಿನ್ನಿಯ ಹೆಸರು ಎಲ್ಲಾ ತಿಳಿಸಿ ಬೆಂಗಳೂರಿನಿಂದ ತಾನು ಬಂದಿರುವುದಾಗಿ ತಿಳಿಸಿದ. ಅವರು ಹಾರ್ದಿಕವಾಗಿ ಕೈಕುಲುಕಿ ರಿಜಿಸ್ಟರ್ ಪರಿಶೀಲಿಸಿ ಜವಾನನನ್ನು ಕರೆದು ಮಿಸ್ ಏಂಜೆಲಾನ್ನ ಕೂಗು ಎಂದರು. ಕೊಂಚ ಹೊತ್ತಿಗೆ ಚೂಟಿಯಾದ ಚುರುಕು ಕಣ್ಣಿನ 20ರ ಯುವತಿಯೋರ್ವಳು ಬಂದಳು. ಉತ್ಸಾಹದಿಂದ ಪುಟಿಯುವಂತ ಇದ್ದ ಆ ಚೂಟಿ ಹುಡುಗಿ ಅಂತ ರೂಪವತಿಯಲ್ಲಿ ಯಾವ ಅಲಂಕಾರನವೂ ಇಲ್ಲ. ಬಿಚ್ಚಿದ್ದ ಕೂದಲಿಗೆ 2 ಹೇರ್ಪಿನ್ ಹಾಕಿ ಅಚ್ಚ ಹಸಿರು ನೈಟ್ ಗೌನ್ ಧರಿಸಿದ್ದಳು. ಅವಳ ಕಣ್ಣುಗಳಲ್ಲಿ ತುಂಬಿದ ಲವಲವಿಕೆ ಅವಳಿಗೆ ಏನೋ ಒಂದು ತರಹ ಅಲಂಕಾರ ನೀಡಿತ್ತು. ಮಿಸ್ ಏಂಜಲ್, ನೀನು ನೋಡಿಕೊಳ್ತಾ ಇರೋ ಸ್ವರ್ಣಲತಾ ಅನ್ನೋ ಮಗುವಿನ ತಂದೆ. ಮಗುವಿನ ನಿಕ್ನೇಮ್ ಚಿನ್ನಿ. ಇವರನ್ನ ಕರೆದುಕೊಂಡು ಹೋಗಿ ಮಗುವಿನ ಭಟ್ಟ ಮಾಡಿಸು ಎಂದರು. ಮಿಸ್ ಏಂಜೆಲಾ ಹೊರಗೆ ಬಂದು ಹಾಫ್ ಅನ್ ಅವರ್ ಕಾದರೆ ಮೆರಿನ್ ಡ್ರೈವ್ ರೋ ಅವರ ಬಂಗ್ಲೆಗೆ ಫೋನ್ ಮಾಡ್ತೀನಿ, ನಿಮ್ಮನ್ನ ಅಲ್ಲಿಗೆ ಕರೆದುಕೊಂಡು ಹೋಗ್ತೀನಿ. ಈಗ 11 ಗಂಟೆಗೆ ಸ್ವರ್ಣಮ್ಮ ಹಾಗೂ ಜಯಶ್ರೀ ಆಂಟಿ ಬಂದು ಮಗುನ್ನ ಮನೆಗೆ ಕರೆದುಕೊಂಡು ಹೋದರು. ನಾಳೆ ಬೆಳಿಗ್ಗೆ ಕರೆತಂದು ಬಿಡ್ತಾರೆ. ಬಹುಶಃ ನೀವು ಬೆಂಗಳೂರಿನಿಂದ ಬಂದಿರೋ ವಿಷಯ ಜಯಶ್ರೀ ಆಂಟಿಗೆ ಗೊತ್ತಿಲ್ವೇನೋ ಎಂದಳು. ಅವನು ಕೊಂಚ ಚಕಿತನಾಗಿ, ಮಗುನ್ನ ನೋಡೋಕೆ ವಾರಕ್ಕೆ ಒಂದು ದಿನ ಒಂದೇ ಗಂಟೆ ಅಂತ ನಿಯಮ ಇದೆ ಅಂತ ಕೇಳಿದ್ದೆ. ಮಗುನ್ನ ಹೀಗೆ ಬಂಧುಗಳ ಮನೆಗೆ ಕಳಿಸ್ತೀರಾ ಅಂತ ಗೊತ್ತಿರಲಿಲ್ಲ ಎಂದ. ಅವಳು ನಗುತ್ತಾ, ಇಲ್ಲಿ ಬೇರೆ ಹಾಸ್ಟೆಲಿನ ಸ್ಥಾಪಕಿನೇ ಸ್ವರ್ಣಮ್ಮ. ಇಲ್ಲಿರೋ 30 ಮಕ್ಕಳು ಅಪಾರ ಶ್ರೀಮಂತರ ಮಕ್ಕಳು. ಸ್ವರ್ಣಮ್ಮ ಅಂತೂ ದಿನ ಸಂಜೆ ಚಿನ್ನಿಯನ್ನ ನೋಡಲಿಕ್ಕೆ ಬರ್ತಾರೆ. ಶಾಲೆ ಬಿಟ್ಟ ಮೇಲೆ ಚಿನ್ನಿ ಜೊತೆ 2 8 ಅಮರ ಪ್ರೇಮದ ಮಧು 113 ಗಂಟೆ ಆಡಿ ರಾತ್ರಿ ಊಟ ಸಹ ಒಮ್ಮೊಮ್ಮೆ ಅವಳ ಜೊತೆಯೇ ಮಾಡ್ತಾರೆ. ಭಾನುವಾರ ಪೂರ್ತ ತಮ್ಮನೇಲೇ ಇಟ್ಕೋತಾರೆ ಎಂದಳು. ಅಂತೂ ಮಗು ಅವರನ್ನ ಹೊಂದ್ಕೊಂಡಿದ್ದಾಳೆ ಎಂದ. ಜ್ವರ ಬಿದ್ದು ಎದ್ದ ಮೇಲೆ ಕೆಲವು ದಿನ ಆ ಮಗುವಿಗೆ ಹಿಂದಿನ ವಿಷಯ ಪೂರ್ತಿ ಮರೆತು ಹೋಗಿತ್ತು. ಆಗ ಆಕೆ ನಿಧಾನವಾಗಿ ಒಲಿಸಿಕೊಂಡರು ಎಂದರು. ಜ್ವರ? ಆ ಮಗುವಿಗೆ ಜ್ವರ ಯಾವಾಗ ಬಂದಿತ್ತು ಎಂದ.
ಏಂಜಿಲಾ ನಿಧಾನವಾಗಿ ಕತೆ ಹೇಳಿದಳು. 3 ತಿಂಗಳ ಹಿಂದೆ ಜಯಶ್ರೀ ಆಂಟಿ ಮಗುನ್ನ ತಂದು ಇಲ್ಲಿ ಸೇರಿಸಿದರು. ಮಗು ಮೊದಲು 3 ದಿನ ತುಂಬಾ ಅತ್ತು ಹಠ ಮಾಡಿತು. ಪಪ್ಪ ಪಪ್ಪ ಪಪ್ಪನ್ನ ನೋಡಬೇಕು ಅಂತ ಒಂದೇ ಹಠ. ಈ ಜನ ರಮಿಸಿ ಒಲಿಸಿ ಬೇಕಾದ ಆಟದ ಸಾಮಾನು ಕೊಡಿಸಿ ಏನು ಮಾಡಿದರೂ ಊಟ ಸಹ ಮಾಡದೆ ಪಪ್ಪ ಪಪ್ಪ ಅಂತ ಹಠ ಮಾಡ್ತಿತ್ತು. 4ನೇ ದಿನ ಜ್ವರ ಶುರುವಾಯಿತು. 15 ದಿನ ಭಯಂಕರ ಜ್ವರ. ಏನೇನು ಟ್ರೀಟ್ಮೆಂಟ್ ಕೊಟ್ಟಿರೋ. ಒಂದು ದಿನ ಹಠ ಮಾಡಿ ಮಂಚದಿಂದ ಬಿದ್ದಳು. ಮೊದಲೇ ಜ್ವರ ಇತ್ತು. ತಲೆಗೆ ಪೆಟ್ಟು ತಗುಲಿತು. ಆಮೇಲೆ ಒಂಥರ ಮಂಕಾದಳು. ಹಠ ಇಲ್ಲ, ಹಿಂದಿನ ನೆನಪು ಜಾಸ್ತಿ ಇಲ್ಲ ಅನಿಸತ್ತೆ. ಅವರಜ್ಜಿ ಬಾಳ ಪ್ರೀತಿ ಮಾಡ್ತಾಳೆ. ಈಗೀಗ ಓದಿನಲ್ಲೂ ಸ್ವಲ್ಪ ಚುರುಕಾಗಿದ್ದಾಳೆ ಎಂದಳು. ಮಗು ತನಗಾಗಿ ಹಂಬಲಿಸಿ ಕಾಯಿಲೆ ಬಿದ್ದದ್ದು ಕೇಳಿ ಅವನ ಕರುಳಲ್ಲಿ ಕತ್ತರಿ ಆಡಿಸಿದ ಹಾಗಾಯಿತು. ಬಹುಶಃ ಜಯಶ್ರೀ ಆಂಟಿಗೂ ನಿಮಗೂ ಸಾಮರಸ್ಯ ಇನ್ನೇನೋ ಎಂದು ಆ ಹುಡುಗಿ ಕೇಳಿದಾಗ ಅವನು ಕೊಂಚ ಬೆರಗಾಗಿ, ನಿನಗೆ ಹೇಗೆ ಗೊತ್ತು ಎಂದ. ಅವಳು ನಗುತ್ತಲೇ, ನಮ್ಮಮ್ಮ ಹೇಳಿದ್ದಾರೆ, ತಾಯಿ ಪ್ರತಿರೂಪವೇ ಈ ಮಗಳು ಅಂತ ನಿಮ್ಮಮ್ಮ ಎಂದ ಕೊಂಚ ಬೆರಗಾಗಿ. ನಮ್ಮಮ್ಮ ಮೊದಲು ಬೆಂಗಳೂರಲ್ಲಿ ಇವರ ಮನೆಯ ಅಡಿಗೆಯಾಕೆಯಾಗಿದ್ದಳು. ನಮ್ಮಪ್ಪ ಇವರ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಿದ್ದ. ಈಕೆ ಸ್ವರ್ಣಮ್ಮ ನೋಡಲಿಕ್ಕೆ ತುಂಬಾ ರೂಪವತಿ. ಅವರ ಗಂಡನಿಗಿಂತ ಗಂಡನ ಅಣ್ಣ ಶ್ರೀಮಂತರು. ಬಾಂಬೆನಲ್ಲಿ ಡೆನಿಮ್ ಕ್ಲಾತ್ ಪಾಲಿಸ್ಟರ್ ತಯಾರಿಸಿ ಹೊರದೇಶಕ್ಕೆ ಸಹ ರಫ್ತು ಮಾಡ್ತಾರೆ. ತಮ್ಮನ ವ್ಯಾಪಾರಾಭಿವೃದ್ಧಿಗೂ ಅವರೇ ತುಂಬಾ ಸಹಾಯ. 114 ಅಮರ ಪ್ರೇಮದ ಮಧು ಮಾಡ್ತಿದ್ದರು. ಅಣ್ಣ ತನ್ನ ಪ್ರೋಗ್ರೆಸ್ಗೆ ಏಕೆ ಇಷ್ಟು ಸಹಾಯ ಮಾಡ್ತಿದ್ದಾರೆ ಅಂತ ಮೊದಮೊದಲು ಆತನಿಗೆ ಗೊತ್ತಿರಲಿಲ್ಲ. ಆಮೇಲೆ ತನ್ನ ಹೆಂಡತಿಗೂ ಅಣ್ಣನಿಗೂ ಕೆಟ್ಟ ಸಂಬಂಧವಿದೆ ಅಂತ ತಿಳಿದು ನಮ್ಮ ತಂದೆನೇ ಈ ರಹಸ್ಯ ತಿಳಿಸಿ ಅವರಿಬ್ಬರು ಎಲ್ಲಿ ಗುಪ್ತವಾಗಿ ಸೇರುತ್ತಿದ್ದರೋ ಅಲ್ಲಿಗೆ ಕರೆದೊಯ್ದನಂತೆ. ಆತ ಅಣ್ಣನಿಗೆ ಹೆಂಡತಿಗೆ ಸಿಕ್ಕಾಪಟ್ಟೆ ಬೈದರಂತೆ. ಆದರೆ ಅವರನ್ನ ಹೆದರದೆ, ಬೇಕಾದರೆ ನೀನು ಅವಳನ್ನ ಡೈವೋರ್ಸ್ ಮಾಡು, ನಾನೇ ಅವಳನ್ನ ಸಾಡ್ತೀನಿ ಅಂದರಂತೆ. ಪ್ರೆಸ್ಟೀಜಿಗೆ ಹೆದರಿ ಆತ ಡೈವೋರ್ಸ್ ಮಾಡಲಿಲ್ಲ. ಆದರೆ ಆವತ್ತಿನಿಂದ ಹೆಂಡತಿಯ ಸಂಬಂಧ ತ್ಯಜಿಸಿದರಂತೆ. ಈಕೆ ನಿರ್ಭಯವಾಗಿ ಉದ್ಯೋಗದ ನೆಪ ಮಾಡಿ ಬಾಂಬೆ ಸೇರಿದರು. ಆಗ ಜಯಶ್ರೀ 10 ವರ್ಷದ ಹುಡುಗಿ. ಮಗಳ ಮೇಲಿನ ಮೋಹಕ್ಕೆ ಆಗಾಗ ಬರೋರಂತೆ. ಈ ಮಧ್ಯೆ ನಮ್ಮ ತಂದೆ ಜಯಶ್ರೀ ತಂದೆಯನ್ನ ಬ್ಲಾಕ್ ಮೇಲ್ ಮಾಡಿ ದುಡ್ಡು ಕೀಳ ಇದ್ದನಂತೆ. ಬೇಡದೇ ಇದ್ದೋರನ್ನ ನಿವಾರಿಸೋಕೆ ಈ ಕುಟುಂಬದೋರು ಯಾವಾಗಲೂ ಸಿದ್ಧಹಸ್ತರು. ಇದ್ದಕ್ಕಿದ್ದ ಹಾಗೆ ಆತ ಕಣ್ಮರೆಯಾದ. ಜಯಶ್ರೀ ತಂದೇನೆ ಕೊಲೆ ಮಾಡಿಸಿ ಡ್ಯಾಮಿಗೆ ಹಾಕಿಸಿದರುಂತ ವದಂತಿ ಹುಟ್ಟಿ ಅಡಗಿ ಹೋಯಿತು. ಆಮೇಲೆ ಜಯಶ್ರೀ ತಾಯಿ ಸ್ವರ್ಣಮ್ಮನನ್ನ ತಾಯಿನ್ನ ಬಾಂಬೆಗೆ ಕರೆದುಕೊಂಡು ಬಂದು ಆಶ್ರಯ ಕೊಟ್ಟರು. ಆಕೆಗೂ ಯಾರೂ ಇಲ್ಲ. ಜಯಶ್ರೀ ದೊಡ್ಡಪ್ಪ ಆಕೆಯನ್ನ ತಂದು ಬೇರೆ ಬಂಗ್ಲ ಮಾಡಿ ಇಟ್ಟಿದ್ದಾರೆ.
10 ಲಕ್ಷದವರೆಗೆ ಆಸ್ತಿ ಕೊಟ್ಟಿದ್ದಾರೆ. ಅಫಿಷಿಯಲ್ಲಿ ಫೈನಾನ್ಸ್ ಮ್ಯಾನೇಜರ್ ಅಂತ ಒಂದು ಹುದ್ದೆಯನ್ನು ಕೊಟ್ಟಿದ್ದಾರೆ. ಆದರೆ ಒಂಟಿ ಜೀವ ಮಗಳಿಗಾಗಿ ಹಂಬಲಿಸುತ್ತಿದ್ದರು. ಆಗ ಜಯಶ್ರೀ ತಂದೆ ಮಗಳನ್ನ ಮುಟ್ಟಲಿಕ್ಕೂ ಬಿಡ್ತಿರಲಿಲ್ಲವಂತೆ. ಹೆಂಡತಿ ಮೇಲಿನ ಕೋಪಕ್ಕೆ ಸಿಕ್ಕ ಸಿಕ್ಕ ಹೆಣ್ಣಿನ ಸ್ನೇಹ ಮಾಡಿದ್ದಾರೆ. ಏಡ್ಸ್ ರೋಗಕ್ಕೆ ತುತ್ತಾಗಿದ್ದಾರೆ. ಈಗ 10 ವರ್ಷದ ಹಿಂದೆ ರಕ್ತ ಪರೀಕ್ಷೆಯಲ್ಲಿ ವಿಷಯ ಗೊತ್ತಾದಾಗಲೇ ನಿರಾಶರಾಗಿ ಮಗಳಿಗೆ ಮದುವೆ ಮಾಡಿ ಅಮೆರಿಕ ಸೇರಿದ್ದಾರೆ. ಅಲ್ಲೊಂದು ಪ್ರೈವೇಟ್ ನರ್ಸಿಂಗ್ ಹೋಮಲ್ಲಿ ಇದ್ದಾರೆ. ಜಯಶ್ರೀ ಆಂಟಿ ಅಮೆರಿಕಕ್ಕೆ ಹೋದಾಗ ತಂದೆಯನ್ನ ಭೇಟಿ ಮಾಡ್ತಾರೆ ಎಂದರು. ಈ ಎಲ್ಲ ವಿಚಿತ್ರ ಕತೆ ಆತನಿಗೆ ಹೊಸತು. ಜಯಶ್ರೀ ಹೇಳಿದ್ದೇ ಬೇರೆ ಕತೆ. ತನ್ನ ಮಾವನಿಗೆ ಇಂಥ ಕೆಟ್ಟರೋಗವಿದೆ ಎಂದು ಸಹ ಗೊತ್ತಿರಲಿಲ್ಲ. ತನ್ನ ಕುಟುಂಬದ ಕೆಟ್ಟ ಕತೆ ಎಲ್ಲ ಮುಚ್ಚಿಟ್ಟು ತನ್ನ ವಿವಾಹವಾದ ಅವಳ ಬಗ್ಗೆ ಅತ್ಯಂತ ಕೋಪ ಬಂತು. ಇದೆಲ್ಲ ಹಳೆ ಕತೆ ನಿಮಗೆ ಹೇಳಿದ್ದಕ್ಕೆ ನಿಮಗೆ ನನ್ನ ಮೇಲೆ ಬೇಜಾರಾಯಿತಾ? ಆದರೆ ಉದ್ದೇಶಪೂರ್ವಕವಾಗೇ ಹೇಳಿದ್ದೀನಿ. ಬಹುಶಃ ಇನ್ನೆಂದೂ ನಾನು ನಿಮ್ಮನ್ನ ಅಮರ ಪ್ರೇಮದ ಮಧು 115 ಭೇಟಿ ಆಗಲಾರೆ ಅನಿಸುತ್ತೆ. ತಾಯಿ ಮಗಳು ನಿಮ್ಮ ಮೇಲೆ ಏನೋ ಮಸಲತ್ತು ಮಾಡ್ತಾರೆ ಅನಿಸುತ್ತೆ. ಏನೋ ಒಂದು ತರಹ ಮಾತಾಡಿಕೊಳ್ತಾರೆ. ಅದರಿಂದ ನಿಮ್ಮಬ್ಬರ ದಾಂಪತ್ಯ ಜೀವನದಲ್ಲಿ ಏನೋ ರಹಸ್ಯವಿದೆ ಅನಿಸುತ್ತೆ ಎಂದ. ಜಯಶ್ರೀಗೂ ನನಗೂ ಒಂದು ಚೂರು ಹಾರ್ದಿಕತೆ ಇಲ್ಲ ಮಿಸ್ ಏಂಜಲಾ. ಸಂಸಾರ ಹೂಡಿದಾಗಿನಿಂದ ಜಯಶ್ರೀ 2 ತಿಂಗಳು ಅಲ್ಲಿದ್ರೆ 3 ತಿಂಗಳು ಇಲ್ಲಿದ್ದಾಳೆ. ಅವಳ ತಾಯಿಯ ಹಾಗೆ ಇವಳಿಗೂ ಇಲ್ಲೊಬ್ಬ ಶ್ರೀಮಂತ ಪ್ರೇಮಿ ಇದ್ದಾನ ಎಂದ. ಖಂಡಿತ ಇಲ್ಲ ಸಾರ್. ಅವರ ಮನೆ ಉಪ್ಪು ತಿಂದು ಸುಳ್ಳು ಹೇಳಲಾರೆ. ಜಯಶ್ರೀಗೆ ಅಹಂಕಾರ, ಸುಪೀರಿಯಾರಿಟಿ ಕಾಂಪ್ಲೆಕ್ಸ್, ಹಠಮಾರಿತನ 3 ಕೆಟ್ಟ ಗುಣಗಳಿರಬಹುದು. ಆದರೆ ಅವಳಿಗೆ ಪರಪುರುಷ ಸಂಪರ್ಕವಿಲ್ಲ. ತಂದೆಯ ರೋಗಕ್ಕೆ ತೀರ ಬೀತಲಾಗಿದ್ದಾಳೆ. ಪರಪುರುಷ ಸಂಪರ್ಕ ಅಂದರೆ ಹೆದರಾಳೆ. ಮನೋಹರ ನಿನಗಾಗಿ ಅಷ್ಟು ಹಂಬಲಿಸ್ತಾನೆ, ನೀನ್ಯಾಕೆ ಅವನನ್ನ ತೀರಾ ಅವಾಯ್ಡ್ ಮಾಡ್ತಿ ಅಂತ ಅವರಮ್ಮ ಕೇಳ್ತಾಳೆ. ಇಲ್ಲಮ್ಮ, ನಾನು ಅವನನ್ನ ಪ್ರೀತಿಸ್ತೀನಿ. ಅವನ ಪ್ರೀತಿ ಆರಾಧನೆ ನನಗಿಷ್ಟ. ಜೊತೆ ಜೊತೆಗೆ ನಾವು ತಿರುಗಾಡ್ತೀವಿ. ಅಬ್ಬಬ್ಬ ಅಂದ್ರೆ ಕಿಸ್ ಮಾಡ್ತಾನೆ. ಆದರೆ ಅದಕ್ಕಿಂತ ಸಲಿಗೆ ಕೊಡಲ್ಲ ಅಂತಾಳೆ. ನಿನ್ನ ಗಂಡ ಅನ್ನೋ ಅಯೋಗ್ಯ ನಿನ್ನ ಅಷ್ಟು ನೆಗ್ಲೆಕ್ಟ್ ಮಾಡ್ತಾನೆ ಅಂತ ನೂರು ದೂರು ಹೇಳಿ ಪ್ರತಿಸಲ ಜಗಳ ಆದಾಗಲೂ ನೀನೇ ಹಂಬಲಿಸಿ ರಾಜಿಯಾಗಿ ಅಂತ ಹೇಳಿ 2 ತಿಂಗಳಿಂದ ಒಂಟಿಯಾಗಿದ್ದಿ. ಅವನ ಜೊತೆ ಫ್ರೀಯಾಗಿ ಇದ್ರೆ ನಿನ್ನ ಮಡಿವಂತಿಕೆ ಏನಾಗುತ್ತೆ ಅಂತ ಬೈತಾರೆ. ಆದರೆ ಜಯಶ್ರೀ ಒಪ್ಪಲ್ಲ. ಅವನು ಬಗೆ ಬಗೆಯ ಕಾಣಿಕೆ ತಂದು ಕೊಡ್ತಾನೆ. ಇವಳು ಏನೇನೋ ತೆಗೆದು ಕೊಡ್ತಾಳೆ. ಆದರೆ ಲೈಂಗಿಕ ಸಂಬಂಧವಿಲ್ಲ. ಆದರೆ ತಾಯಿ ಮಗಳು ನಿಮ್ಮ ಬಗ್ಗೆ ಮಾತಾಡುವಾಗ ಆ ವಿಲ್ ಬಗ್ಗೆ ಅವನಿಗೆ ತಿಳಿಸಬೇಡ, ತಿಳಿಸಿದರೆ ನಿನ್ನ ದಾಂಪತ್ಯ ಜೀವನ ಮತ್ತಷ್ಟು ಹದಗೆಡುತ್ತೆ ಅಂತಾರೆ ತಾಯಿ. ಅಯ್ಯೋ, ಆ ವಿಲ್ ಬಗ್ಗೆ ಅವನಿಗೆ ತಿಳಿಸಿದರಾಯ್ತು, ನನ್ನ ಲೈಫ್ ಸಂಪೂರ್ಣ ಹಾಳಾಗತ್ತೆ ಅಂತಾಳೆ ಜಯಶ್ರೀ. ಇಲ್ಲಿ ಅವನು ಅಂದರೆ ಮನೋಹರ್ನ ಬಗ್ಗೆ ಮಾತಾಡ್ತಾರೋ ಅಥವಾ ನಿಮ್ಮ ಬಗ್ಗೆ ಮಾತಾಡ್ತಾರೋ ತಿಳಿಯಲ್ಲ. ನೀವು ಮಗಳ ಬಗ್ಗೆ ಏನಾದರೂ ವಿಲ್ ಮಾಡಿದ್ದೀರಾ? ನಿಮ್ಮ ಮಗಳನ್ನ ನೀವು ತುಂಬಾ ಪ್ರೀತಿಸ್ತಿದ್ದೀರಂತೆ. ತಾಯಿ ಮಗಳು ಅದರ ಬಗ್ಗೇನು ಮಾತಾಡಿಕೊಟ್ಟಿದ್ದರು ಎಂದಳು.
116 ಅಮರ ಪ್ರೇಮದ ಮಧು. ಅವನು ಗೊಂದಲದಿಂದ ಇಲ್ಲ, ನಾನು ಯಾವ ವಿಲ್ ಮಾಡಿಲ್ಲ, ಏನು ವಿಷಯ ನನಗೆ ತಿಳಿಬಾರದು ಅಂತ ತಾಯಿ ಮಗಳು ಮಾತಾಡಿಕೊಳ್ತಾರೆ ಎಂದ. ಅವಳು ತೊದಲುತ್ತಾ, ನನಗೂ ಜಾಸ್ತಿ ಅರ್ಥವಾಗಿಲ್ಲ, ತಾಯಿ ಮಗಳು ಜಾಸ್ತಿ ಮಾತಾಡಿಕೊಳ್ಳೋದು ಇಂಗ್ಲಿಷಲ್ಲಿ, ಆ ವಿಲ್ ವಿಷಯ ನಿನ್ನ ಗಂಡನಿಗೆ ತಿಳಿಬಾರದು ಅಂತ ಆಕೆ ಹೇಳಿದ್ದಾರೆ. ನನಗೇನು ಅಷ್ಟು ಬುದ್ಧಿ ಇಲ್ಲ ಎಂದು ಆ ವಿಷಯ ರಹಸ್ಯವಾಗಿಡ್ತೀನಿ. ಬೆಂಕಿಯ ಮೇಲೆ ನಡೆದ ಹಾಗಿದೆ ನನ್ನ ಜೀವನ, ತಾಯಿ ಮಾಡಿದ ತಪ್ಪಿಗೆ ಮಗಳಿಗೆ ಶಿಕ್ಷೆಯ ಎಂದು ತಾಯಿ ಜೊತೆ ಜಗಳ ಕಾಯ್ತಾರೆ. ಆದರೆ ಅವರಮ್ಮ ಸೋಲದೆ ನಿಮ್ಮಪ್ಪ ನೀನು ಎಲ್ಲಾ ನನ್ನ ಶತ್ರುಗಳು ಎಂದು ಏನೇನೋ ಹೇಳ್ತಾರೆ ಎಂದಳು. ರಾಜಸಿಂಹ ಬೇಸರದಿಂದ, ಏನೋ ನಾನೊಬ್ಬ ಮಧ್ಯಮ ವರ್ಗದ ಬುದ್ಧಿಜೀವಿ, ವಿದ್ಯಾವಂತ, ನಾನೊಬ್ಬ ವಿದ್ಯಾರ್ಥಿಯಾಗಿ ಇದ್ದಾಗಲೇ ಜಯಶ್ರೀ ನನ್ನ ಪ್ರೀತಿಸಿದಳು. ಆಗ ನನಗೆ 24 ವರ್ಷ. ಒಲಿದು ಬಂದ ಅಪ್ಸರೆ, ಆಕಾಶದಿಂದ ಇಳಿದ ಗಂಧರ್ವಕ ಅಂತ ಹಂಬಲಿಸಿ ವಿವಾಹವಾದ. ಪ್ರೀತಿಸಿ ವಿವಾಹವಾದ ಅವಳು ನನಗೆ ಪ್ರೀತಿ ಒಂದು ಬಿಟ್ಟು ಎಲ್ಲಾ ಕೊಟ್ಟಳು. ವೈಭವ ಇದೆ ಆ ಮನೆಯಲ್ಲಿ, ಐಶ್ವರ್ಯ ಇದೆ, ಆದರೆ ನಾನೊಬ್ಬ ಎ ಕ್ಲಾಸ್ ಖೈದಿ ಅಂತ ಅನಿಸುತ್ತೆ. ಅವಳ ತಂದೆ ತಾಯಿ ವಿಷಯ ಏನೂ ನನಗೆ ತಿಳಿದಿಲ್ಲ, ಅವಳೇ ಒಂದಿಷ್ಟು ಪುಡಿಗತೆ ಹೇಳಿದ್ದಳು. ನನಗಂತೂ ಆ ಸಂಸಾರದ ರಹಸ್ಯ, ಹಿನ್ನೆಲೆಯ ಕೊಳಕು ಯಾವುದರ ಬಗ್ಗೆ ಆಸಕ್ತಿ ಇಲ್ಲ. ಜಯಶ್ರೀ ನನಗೆ ಹೊಂದಿಕೊಂಡು ಆತ್ಮೀಯವಾಗಿದ್ದಿದ್ದರೆ ನಾನು ಈ ಕುಟುಂಬದ ಹಿನ್ನೆಲೆ ಏನೇ ಇರಲಿ ಮೈಂಡ್ ಮಾಡ್ತಿರಲಿಲ್ಲ. ಆದರೆ ಅವಳಿಗೆ ನನಗೆ ಯಾವಾಗಲೂ ಕಹಿ ವಿರಸ ಇದೆ, ನಂಗೆ ಬೇಸರ. ಇಲ್ಲಿ ಈ ಮಗು ವಿಷಯಕ್ಕೆ ಎಷ್ಟು ಬಗೆ ಸುಳ್ಳು ಹೇಳಿದ್ದಾಳೆ ನೋಡಿ. ವಾರಕ್ಕೆ ಒಂದು ದಿನ 1 ಗಂಟೆ ಮಾತ್ರ ಭೇಟಿ ಅಂತ. ಆ ಮಗುವಿನ ಕಾಯಿಲೆ ಬಿದ್ದದ್ದು, ಹಂಬಲಿಸಿದ್ದು ಒಂದು ನನಗೆ ಗೊತ್ತಿಲ್ಲ. ಈಗ ನನ್ನ ನೋಡಿದರೆ ಅಪರಿಚಿತನ್ನ ಕಂಡ ಹಾಗೆ ಅಂಕಲ್ ಅಂತ ಯಾಂತ್ರಿಕವಾಗಿ ಮಾತಾಡಿಸಿದಾಗ ಕರುಳಲ್ಲಿ ಕತ್ತರಿ ಆಡಿಸಿದ ಹಾಗಾಯಿತು ಎಂದ. ಕಾಯಿಲೆಯಲ್ಲಿ ಏನೇನು ಔಷಧ ತಿನ್ನಿಸಿದರೋ ಮಗು ಹಿಂದಿನ ವಾತಾವರಣ ಎಲ್ಲ ಮರೆತಿದೆ. ನನಗೂ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ, ಅಕಸ್ಮಾತ್ ಬೆಂಗಳೂರಿಂದ ಫೋನ್ ಬಂದರೆ ಮಗುವಿನ ಸಂಪರ್ಕ ಕೊಡಕೂಡದು ಅಂತ. ಸಾರಿ, ಈಗ ಮಗು ನಿದ್ರಿಸಿದ್ದಾಳೆ. ಅಮರ ಪ್ರೇಮದ ಮಧು ಸಾರಿ, ಈಗ ಟ್ಯೂಷನ್ನಲ್ಲಿ ಇದ್ದಾಳೆ. 117 ಹೀಗೆ ಏನೋ ಒಂದು ಹೇಳಿ ಫೋನ್ ಡಿಸ್ಕನೆಕ್ಟ್ ಮಾಡು ಅಂತ ಹೇಳಿದ್ದಾರೆ ಎಂದಳು. ಅವಳ ಹಣೆ ಬರಹ ಗೊತ್ತಿದೆ ನಂಗೆ. ನಿನ್ನ ಫೋನ್ ನಂಬರ್ ಕೊಟ್ಟಳು. ಕೊಟ್ಟಾಗಲೇ ಹೇಳಿದಳು, ನೀವು ಮನಸ್ಸು ಬಂದಾಗ ಫೋನ್ ಮಾಡಿದರೆ ಮಗು ಸಂಪರ್ಕ ಸಿಗಲ್ಲ, ಅವರ ಗವರ್ನೆಸ್ ಬಹಳ ಸ್ಟಿಕ್ಸ್ ಅಂತ. ನಿಮ್ಮ ಬಗ್ಗೆ ವರ್ಣಿಸಿದ್ದು ನೋಡಿದರೆ ನೀವೊಬ್ಬ ರಾಕ್ಷಸಿ ಅಂತಲೇ ಭಾವಿಸಿದ್ದೆ. ನೀವು ಇಲ್ಲಿ ಕೆಲಸಕ್ಕೆ ಸೇರಿ ಎಷ್ಟು ವರ್ಷ ಆಯಿತು ಎಂದ. ನಾನು ನನ್ನ 16ನೇ ವಯಸ್ಸಿನವರೆಗೆ ಬೆಂಗಳೂರಿನ ಚಿಕ್ಕಮ್ಮನ ಮನೆಯಲ್ಲಿದ್ದ ಕನ್ನಡ ಮೀಡಿಯಂ SLC ಮುಗಿಸಿದ್ದೀನಿ. ಕನ್ನಡ ಶಾರ್ಟ್ ಹ್ಯಾಂಡ್ ಟೈಪ್ರೈಟಿಂಗ್ ಮಾಡಿದ್ದೀನಿ. ಸ್ವರ್ಣಾಂಬ ಲೇಖಕಿ ಇದ್ದಾರೆ. ಇಲ್ಲಿನ ಒಂದು ಕನ್ನಡ ಸಾಹಿತ್ಯ ಸಂಘಕ್ಕೆ ಆಕೆ ಅಧ್ಯಕ್ಷೆ. ತನ್ನ ಒಂದು ಪ್ರವಾಸ ಸಾಹಿತ್ಯ ಬರೀಲಿಕ್ಕೆ ಆಕೆ ನನ್ನ ಕರೆಸಿಕೊಂಡರು.
ಆಕೆ ಹೇಳೋದು, ನಾನು ಬರೆದುಕೊಳ್ಳೋದು. ತಿಂಗಳಿಗೆ 1000 ರೂಪಾಯಿ ಕೊಡೋರು. ಬರೆದುಕೊಂಡಿದ್ದನ್ನ ಅಂದವಾಗಿ ಟೈಪ್ ಮಾಡ್ತಿದ್ದೆ. ಅದನ್ನ ಪುಸ್ತಕ ರೂಪದಲ್ಲಿ ಪ್ರಕಟಿಸಬೇಕುಂತಿದ್ದಾರೆ. ಹೀಗೆ 3 ವರುಷದ ಹಿಂದೆ ಮುಂಬೈಗೆ ಬಂದೋಳು ನಾನು. ಈಗ 3 ತಿಂಗಳಿಂದ ಚಿನ್ನಿಗಾಗಿ ಗವರ್ನೆಸ್ ಅಂತ ಹೇಳಿ ಇಲ್ಲಿ ಸೇರಿದ್ದಾರೆ. 2000 ಸಂಬಳ, ಕನ್ನಡ ಬರೋಲೇಬೇಕು ಅಂತ ನನ್ನ ಸೇರಿದ್ದಾರೆ. ಈ ಸಂಸ್ಥೆ ಸ್ವರ್ಣಾಂಬ ಹಾಗೂ ಅವರ 4 ಶ್ರೀಮಂತ ಗೆಳತಿಯರಿಂದ ನಡೀತಿದೆ. 30 ಮಕ್ಕಳು ಮಾತ್ರ ಇಲ್ಲಿದ್ದಾರೆ. ಎಲ್ಲರಿಗೂ ಶ್ರೀಮಂತಿಕೆಯ ರಾಜೋಪಚಾರ. ಸೇರಿರೋರೆಲ್ಲ ಅತ್ಯಂತ ಶ್ರೀಮಂತ ಮಕ್ಕಳು. ಕೆಲವು ಮಕ್ಕಳ ತಂದೆ ತಾಯಿ ಅಮೆರಿಕ, ದುಬಾಯಿ ಇಂಥ ಕಡೆ ಇದ್ದಾರೆ. ಕೆಲವು ತಂದೆ ತಾಯಿಗಳಿಗೆ ತಮ್ಮ ಬಿಸಿನೆಸ್, ಕ್ಲಬ್, ಪಾರ್ಟಿ ಮೀಟಿಂಗಲ್ಲಿ ಮಕ್ಕಳ ಪಾಲನೆ, ಎಜುಕೇಶನ್ ಕಡೆ ಗಮನ ಕೊಡ್ಲಿಕ್ಕಾಗಲ್ಲ ಅಂತ 30 ಮಕ್ಕಳು ಇಲ್ಲಿದ್ದಾರೆ. ಎಲ್ಲಾ ಕೋಟ್ಯಾಧೀಶ್ವರರ ಮಕ್ಕಳು ಇಲ್ಲಿದ್ದಾರೆ ಎಂದು ಹೇಳಿದಳು ಎಂಜಿಲಾ. ಅವನು ಚಿಂತೆಯಿಂದ, ನನ್ನ ಮಗುನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಾನು ನಾಳೆ ಬೆಳಿಗ್ಗೆ ಬರ್ತೀನಿ. ನನ್ನ ಮಗು ಈಗ ಪಪ್ಪ ಅನ್ನು ಶಬ್ಬಾನೆ ಎತ್ತಲ್ಲ ಅಂತ ಅನಿಸತ್ತೆ ಎಂದ. ಹೌದು ಸಾರ್, ಅಜ್ಜಿ ಅಜ್ಜಿಂತ ಹಂಬಲಿಸತ್ತೆ. ಆಕೆ ಮಾತ್ರ ತಮ್ಮ ಲೋನಸ್ನಿಂದ ಪಾರಾಗಲಿಕ್ಕೆ ಈ ಮಗುನ್ನ ಹಿಡಿದಿದ್ದಾರೆ ಅನಿಸತ್ತೆ. 118 ಅಮರ ಪ್ರೇಮದ ಮಧು ಹುಚ್ಚರಂತೆ ಪ್ರೀತಿಸ್ತಾರೆ ಎಂದಳು. ಅವನು ನಿಟ್ಟುಸಿರಿಟ್ಟು ಎದ್ದು, ಬರೀನಿ, ನಾಳೆ ಒಮ್ಮೆ ಆ ಮಗುನ್ನ ನೋಡಿ ನನ್ನ ಮನಸ್ಸಿನ ಹಂಬಲ ಮರೀತೀನಿ ಎಂದು ಎದ್ದು ಹೋದ. ಕಾರಿನಲ್ಲಿ ಕೂತು ಅವನು ಹೋಟೆಲಿಗೆ ಬಂದಾಗ 3 ಗಂಟೆ. ರೂಮಿಗೆ ಬಂದು ಮಲಗಿದರೂ ಅವನಿಗೆ ನಿದ್ರೆ ಬರಲಿಲ್ಲ. ಮನಸ್ಸಿನಲ್ಲಿ ದುಗುಡ ತುಂಬಿತ್ತು. 6 ಗಂಟೆಗೆ ಹಾಜರಾದಳು ಜಯಶ್ರೀ. ಹಲೋ ಡಿಯರ್, ಇನ್ನೂ ಮಲಗಿದ್ದೀರಾ? ಮುಂಬೈಗೆ ಬಂದ ನೆನಪಿಗಾಗಿ ಒಂದಿಷ್ಟು ಶಾಪಿಂಗ್ ಮಾಡಿ ಏನಾದರೂ ತಗೋಬೇಡ್ದೆ ಎಂದಳು. ಹಾ, ನಾಳೆ ಬೆಳಿಗ್ಗೆ ಬಜಾರ್ ತಿರುಗಾಡಿ ನಿಮಗೆ ನಾನೇ ಏನಾದರೂ ಶಾಪಿಂಗ್ ಮಾಡಿಸ್ತೀನಿ. ಚಿಂಟೂಗಂತೂ 1 ಲಕ್ಷ ರು ಕೊಟ್ಟು ಕಾರು ತಗೊಂಡಿದ್ದೀನಿ. ಪಾರಾಂಬುಲೇಟರ್ ಸೈಜ್ ಇದೆ. ಅವನೊಬ್ಬನೇ ಕೂತುಕೊಂಡು ಡ್ರೈವ್ ಮಾಡಿಕೊಂಡು ಹೋಗಬಹುದು. ಪಪ್ಪಾನ ಚೆನ್ನಾಗಿ ಪ್ರೀತಿ ಮಾಡಿ ಪಪ್ಪ ಹೇಳಿದ ಹಾಗೆ ಕೇಳಿಕೊಂಡು ಇರಬೇಕು. ಪಪ್ಪನ ಹತ್ತಿರವೇ ಮಲಗಬೇಕು ಅಂತ ಹೇಳಿದ್ದೆ. ಈಗ ಆ ಕಾರಿನ ಆಸೆಗೆ ನಿಮ್ಮ ಹತ್ತಿರ ಓಡೋಡಿ ಬರಿದ್ದ. ನೀವು ಚೆನ್ನಾಗಿ ಸುಧಾರಿಸಿದ್ದೀರಿಂತ ಅನಿಸತ್ತೆ. ಕಾರ್ ನಿನ್ನೆ ಲಾರಿಲಿ ಬುಕ್ ಮಾಡಿ ಕಳಿಸಿದ್ದೀನಿ. ನಾಳೆ ಬೆಳಿಗ್ಗೆ 8 ಫ್ಲೈಟ್ಗೆ ಬುಕ್ ಮಾಡಿಸಿದ್ದೀನಿ. ನಾಳೆ ನಾವಿಬ್ಬರೂ ಹೊರಟು ಬಿಡಬೇಕು ಎಂದಳು. ಶಾಪಿಂಗ್ ಅಂತ ಹೇಳಿದೆಯಲ್ಲ ಎಂದ. ನಿಮಗೆ ಏನೇನು ಬೇಕೋ ಎಲ್ಲ ನಾನೇ ಶಾಪಿಂಗ್ ಮಾಡಿದ್ದೀನಿ. ಬೇಸಿಗೆ ಉಡುಪು, ಕೆಲವು ನೈಟ್ ಡ್ರೆಸ್, ಕೆಲವು ಸೂಟಿಂಗ್ಸ್, 20,000 ರು ಗಳದು. ಇನ್ನೇನು ಬೇಕಿತ್ತು ರಾಯರಿಗೆ ಎಂದಳು. ಏನೂ ಬೇಡ ಬಿಡು, ನೀನಾಡಿಸಿದ ಬೊಂಬೆ ನಾನು ಎಂದ. ಬೆಳಿಗ್ಗೆ 8ಕ್ಕೆ ವಿಮಾನ ಪ್ರಯಾಣ ಎಂದ ಮೇಲೆ ಮಗಳನ್ನು ಮತ್ತೊಮ್ಮೆ ನೋಡಲು ಹೋಗುವುದು ಸಾಧ್ಯವಿಲ್ಲ. ಪ್ರೋಗ್ರಾಂ ಕ್ಯಾನ್ಸಲ್ ಎನಿಸಿ ನಿರಾಶೆಯಾಗಿತ್ತು. ನನ್ನ ಪಾಲಿನ ಒಂದು ಗೊಂಬೆನೇ ನೀವು. ಈ ಗೊಂಬೆ ಈ ನಡುವೆ ಆಕಾರ ಕಳೆದುಕೊಳ್ತಾ ಇದೆ. ಅದಕ್ಕೆ ಅಮೆರಿಕಾದಿಂದ ಒಂದು ವ್ಯಾಯಾಮ ಸಾಧನ ತಂದಿದ್ದೀನಿ. ದಿನ 1 ಅವರ್ ವ್ಯಾಯಾಮ ಮಾಡಿ ನಿಮ್ಮ ಫಿಗರ್ ನಿಮಗೆ ಮರಳಿ ಬರುತ್ತೆ ಎಂದಳು. ನನ್ನ ಫ್ಯಾಟ್ನೆಸ್ ಮೇಲೆ ಕಣ್ಣು ನಿನಗೆ ಎಂದ. ಹೌದು, 34 ವರ್ಷಕ್ಕೆ 40ರ ಗಂಡಸಿನ ಹಾಗೆ ಕಾಣಿರಿ. ಅಮರ ಪ್ರೇಮದ ಮಧು 119 ನಾನು ನೋಡಿದರೆ ಇನ್ನೂ 16ರ ತರುಣಿ ಹಾಗೆ ಕಾಣಿನಿ. ಪಾರ್ಟಿಲಿ ನಮ್ಮನ್ನ ಮಿಸ್ ಸೋನಿಯಾ ನೋಡಿದ್ದರೆ ಎರಡನೇ ಮದುವೆನ ಮೇಡಮ್ನ ಅಂತ ಕೇಳಿದ್ದಳು ಎಂದಳು. ಅತ್ಯಂತ ದುರದೃಷ್ಟದ ಮದುವೆ ನಮ್ಮದು ಅಂತ ನೀನು ಹೇಳಬೇಕಾಗಿತ್ತು. ನಾವಿಬ್ಬರೂ ಪರಸ್ಪರರನ್ನ ಪ್ರೀತಿಸಲ್ಲ, ಆದರೂ ಈ ದಾಂಪತ್ಯದಿಂದ ಬಿಡುಗಡೆ ತಗೊಳ್ಳಿಕ್ಕೆ ಇಬ್ಬರಿಗೂ ಧೈರ್ಯವಿಲ್ಲ ಎಂದು ಬಿಟ್ಟ. ಜಯಶ್ರೀ ನಗುತ್ತಾ, ನಿಜವಾಗಲೂ ಈ ದಾಂಪತ್ಯದಿಂದ ನಿಮಗೆ ಬಿಡುಗಡೆ ಬೇಕುಂದ್ರೆ 1 ಕೋಟಿ ರೂಪಾಯಿ ನನಗೆ ನೀವು ಕೊಡಿ, ಬಿಡುಗಡೆ ಕೊಡ್ತೀನಿ ಎಂದಳು. ನಾನು ನಿಜವಾಗಲೂ ಶ್ರೀಮಂತನಾಗಿದ್ದರೆ ನಿನಗೆ 1 ಕೋಟಿ ರೂಪಾಯಿ ಕೊಟ್ಟು ಹಾಯಾಗಿ ಬಿಡುಗಡೆ ಆಗ್ತಾ ಇದೆ ಎಂದ. ಸಾಕು ಬಾಯುಚ್ಚಿ. ನನ್ನ ಕಂಪನಿಲಿ ಸಂಬಳ ತಗೊಂಡು ದುಡಿಯೋ ಒಬ್ಬ ಕೆಲಸಗಾರ ನೀವು. ಕತ್ತೆಯನ್ನು ಮುದ್ದಿಸಿ ರತ್ನಾಭರಣದ ಅಲಂಕಾರದಿಂದ ಅಲಂಕರಿಸಿ ಕಸ್ತೂರಿ ಪುನಗು ಶ್ರೀಗಂಧ ಹಚ್ಚಿ ಜರತಾರಿ ವಸ್ತ್ರ ಹೊದಿಸಿ ನಾನಾ ಮಂಗಳ ವಾದ್ಯಗಳ ಜೊತೆ ಮೆರವಣಿಗೆ ಕರೆದೊಯ್ದು ಅದರ ಬಾಯಿಗೆ ಕೆನೆ ಮೊಸರು ಅನ್ನದ ಬುತ್ತಿ ಕಟ್ಟಿದರೂ ಅದು ಬಾಯಿ ಬಿಟ್ಟಾಗ ಗಾರ್ದಭ ರಾಗ ಮಾತ್ರ ಹಾಡತ್ತಂತೆ. ಕೋಟ್ಯಾಧೀಶ್ವರರ ಪುತ್ರಿ ಒಲಿದು ಬಂದು ವಿವಾಹವಾಗಿದ್ದಾಳೆ. ಅವಳ ಮನಸ್ಸು ನೋಯಿಸಬಾರದು ನೋ ಪರಿಜ್ಞಾನ ನಿಮಗಿದೆಯಾ? ನಿಮಗಾಗಿ 40,000 ರೂ. ಗಳ ಬಟ್ಟೆ ಬರೆ ಆಡಿಯೋ ಕ್ಯಾಸೆಟ್ ಶಾಪಿಂಗ್ ಮಾಡಿ ನನ್ನನ್ನ ಕಣ್ಣಿಂದ ಆದರೂ ಕಾಣಿರಾ? ದಿನಕ್ಕೆ ಈ ಹೋಟೆಲಿನ ಈ ಪುಲ್ ಬಾಡಿಗೆ ಎಷ್ಟು ಗೊತ್ತಾ ಎಂದಳು. ಗೊತ್ತು ಹೋಗೆ ಬ್ಯಾಸ್ಕಲ್ ಮನಸ್ಸು ಮುರಿದು ಚೂರು ಚೂರು ಮಾಡಿ ದೇಹಕ್ಕೆ ಅಲಂಕಾರ ಮಾಡಿ ರತ್ನಾಭರಣ ತೊಡಿಸೋಳು. ನಾನು ಚಿನ್ನಿನ ಎಷ್ಟು ಪ್ರೀತಿಸ್ತೀನಿ. ಆ ಮಗುನ್ನ ಕರೆತಂದು ಇಲ್ಲಿ ನಿನ್ನ ತಾಯಿ ಪಾಲು ಮಾಡಿದೆ. ಆ ಮಗು ಊಟ ತಿಂಡಿ ಬಿಟ್ಟು ನನಗಾಗಿ ಹಂಬಲಿಸಿದಾಗ ಕಾಯಿಲೆ ಬಿದ್ದು ಮನೋವಿಭ್ರಮದಲ್ಲಿ ಪಪ್ಪ ಪಪ್ಪ ಅಂತ ಹಂಬಲಿಸಿದಾಗ ನನಗೆ ಹೇಳಿದೆಯಾ? ಅಲ್ಲಿ ನಾನು ಆ ಮಗುವಿಗಾಗಿ ಎಂಟಾನೆಂಟು ದಿನ ಕೊರಗಿದೆ. ಕಡೆಗೆ ನನ್ನ ಮಗು ನನ್ನ ಮರೆಯೋ ಹಾಗೆ ಮಾಡಿದೆ. ಇವತ್ತು ಆ ಮಗು ಜೊತೆ ನಿಮ್ಮಮ್ಮನ ಜೊತೆ ಕಾಲ ಕಳೆದು ಬಂದಿದ್ದೆ. ನನ್ನನ್ನ ಇಲ್ಲಿ ಒಂಟಿಯಾಗಿ ಈ ಹೋಟೆಲ್ ರೂಮಿನಲ್ಲಿ.